ಎಲ್ಲ ಉತ್ತರ ಕರ್ನಾಟಕ ಜನತೆಗೆ ದೀಪಾವಳಿಯ ಶುಭಾಶಯಗಳನ್ನು ತಿಳಿಸುತ್ತಾ, ನಾವು ಕಿತ್ತೂರು ಕಲ್ಯಾಣ ಕರ್ನಾಟಕ ಸೇನಾ ಪ- ರಾಷ್ಟ್ರೀಯ ಪಕ್ಷದ ಪಕ್ಷದಿಂದ ಪ್ರಪ್ರಥಮ ಸಾಮಾನ್ಯ ಸದಸ್ಯರ ಆ, ಸಭೆಯನ್ನು ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕರೆ ಕರೆಯಲಾಗಿದ್ದು, ಪ್ರಪ್ರಥಮ ಸಭೆ ಇರುವುದರಿಂದ ಈಗ ನಮ್ಮ ಪಕ್ಷವನ್ನು ಯಾವ ರೀತಿ ಮುಂದಿನ ದಿನಮಾನಗಳಲ್ಲಿ ಆ, ನಾವು ಅದಕ್ಕೆ ಹೆಂಗೆ ಬೆಳೆಸಬೇಕು, ಏನು ಮಾಡಬೇಕು, ಅದಕ್ಕೇನು ಪ್ರಾಥಮಿಕ ಸದಸ್ಯರದಾರಲ್ಲ, ಅವ್ರ ಮೀಟಿಂಗ್ ಕರೆದು ಫಸ್ಟ್ ಸದ ಸದ ಸಭೆಯನ್ನು ಆಯೋಜನೆ ಮಾಡಲಾಗಿದ್ದು, ಈ ಸಭೆಗೆ ನಮ್ಮ ಸದಸ್ಯರ ಒಬ್ಬರು ತಪ್ಪಿಸಲಾರ್ದ ಬರಬೇಕಂತೇಳಿ ಆ, ನಾವು ಆ, ವಿನಂತಿ ಮಾಡ್ಕೋತೀನಿ. ಇನ್ನೊಂದು ಹೇಳ್ಬೇಕಂದ್ರೆ, ಈಗ ಈ ಸದ್ಯದ ರಾಜಕೀಯ ಪರಿಸ್ಥಿತಿ ನೋಡ್ರೆ ಆ, ಸದ್ಯದ ರಾಜಕೀಯ ಪರಿಸ್ಥಿತಿ ನೋಡ್ರೆ ಎಲ್ಲರೂ ಬರೇ ಆ, ಪಕ್ಷಕ್ಕೆ ಮಾತ್ರ ಸೀಮಿತವಾಗಿದಾರು. ಅನ್ನೋದು ಅಭಿವೃದ್ಧಿಗೆ ಅಭಿವೃದ್ಧಿಗಾಗಲಿ, ನಮ್ಗೆ ಯಾವುದೋ ತೊಂದರೆಗಾಗಲಿ, ನಮಗೇನು ಅನ್ಯಾಯ ಆಗ್ತೈತಿ ಅದ್ರ ಬದಲೆಲ್ಲ ನಮ್ಮ ಉತ್ತರ ಕರ್ನಾಟಕದವ್ರು ಯಾರೂ ಮಾತಾಡೋದಿಲ್ಲ. ಅದನ್ನು ನಮಗೆ ಭಾಳ ಕೆಟ್ಟ ಅನ್ಸಾಗ್ತೈತಿ. ಎಲ್ಲರೂ ತಮ್ಮ ಸ್ವ ತಮ್ಮ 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 ಆರ್ಥಿಕ ಸಬಲತೆಗಾಗಿ ಅದರ ತಾವು ಇಂಪ್ರೂವ್ಮೆಂಟ್ ಮಾಡೋ ಸಂಬಂಧ ಉತ್ತರ ಕರ್ನಾಟಕವನ್ನು ಹೆಸರಿಗೆ ತರೋದು ಇದು ಯಾಕೋ ನಮ್ಗೆ ಸರಿ ಅನಿಸ್ತಾ ಇಲ್ಲ. ಉತ್ತರ ಕರ್ನಾಟಕ ಅಂದ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗೋದಿತ್ತಂದ್ರೆ ಅದು ಸಹ ಅದನ್ನ ಕ- ಅದರ ಅದರ ಬದಲ ಹೋರಾಡಲಿ. ತಾವು ಒಬ್ರು ಏನೋ ಒಂದು ಅಧಿಕಾರ ಅಧಿಕಾರ ಗಿಟ್ಟಿಸ್ಕೋಬೇಕಂತೇಳಿ ಉತ್ತರ ಕರ್ನಾಟಕ ಏನು ಉಪಯೋಗ ಮಾಡ್ಕೊಳಕತ್ತಾರಲ್ಲ, ಅದು ಖಂಡನೀಯ. ಇದು ಎರಡನೇದು ಹೇಳ್ಬೇಕಂದ್ರೆ, ಈಗಿದ್ದ ನಾವು ಪಕ್ಷವನ್ನು ಯಾಕೆ ಮಾಡೋದು ಮಾಡಿದ್ವಿ ಅಂತಂದ್ರೆ ಒಂದು ಸಣ್ಣದೊಂದು ಉದಾಹರಣೆ ಹೇಳ್ತೇನೆ. ಈಗಿದ್ದೇನು ರಾಜಕೀಯ ವ್ಯಕ್ತಿಗಳು ಅದಾರಲ್ಲ, ಈಗ ತಮ್ಮ ರಾಜಕೀಯ ವ್ಯಕ್ತಿಗಳು ಆ, ತಾವ ಸ್ವಂತ ಮತ್ತೊಬ್ಬರನ್ನ ಯಾರಿಗೆ ತಾವಾಗನ ತಮ್ಮ ಮಗ ಆಗಬೇಕು, ತಮ್ಮ ಹೆಂಡತಿ ಆಗಬೇಕು, ತಮ್ಮ ತಮ್ಮ ಆಗಬೇಕು, ಅಣ್ಣ ಆಗಬೇಕು, ತಮ್ಮ ಮಕ್ಕಳಾಗಬೇಕು, ಇವ್ರನ್ನ ಬಿಟ್ರೆ ಮತ್ತೊಬ್ರು ಯಾರನ್ನೂ ತರುವಾರ. ನಮ್ಮ ವಿಚಾರ ಏನ, ಉತ್ತರ ಕರ್ನಾಟಕದಕ್ಕೆ ನಮ್ಗೆ ಉತ್ತರ ಕರ್ನಾಟಕ ಇವ್ರು ತಮ್ಮ ತಮ್ಮ ಮನ್ಯಾಗ ರಾಜಕೀಯ ಇಟ್ಕೊಳ್ಳೋದ್ರಿಂದ ನಾವು ಉತ್ತರ ಕರ್ನಾಟಕ ಜನತೆ ಬಗ್ಗೆ ಯಾರೂ ಸರಿಯಾಗಿ ರೆಸ್ಪಾನ್ಸ್ ಮಾಡೋ ಆ, ಸರಿಯಾಗಿ ವಿಚಾರ ಮಾಡುವರು. ಅದರಿಂದ ಎಷ್ಟೋ ಹಳ್ಳಿಗಳು ಎಷ್ಟೋ ಹಳ್ಳಿಗಳು ನಿರಾಶ್ರಿತರದಾರ. ಉದಾಹರಣೆಗೆ ಹೇಳ್ಬೇಕಂದ್ರೆ ಇಲ್ಲೇ ಆ, ಲಿಂಗದ ಕಟ್ಟಿ ಒಳಗೆ ಅವ್ರು ಆ ಕಡೆ ಇಲ್ಲ, ಈ ಕಡೆ ಇಲ್ಲ. ಇದೇ ಥರ ಸನಾಳ ಆ, ಕುಮ ಈಗ ಸನಾಳ ಆಗಿರ್ಬೋದು, ಹೊಳೆ ದಂಡಿನ ಮೇಲಿನ ಆಗಿರ್ಬೋದು, ಕಂಕನೋಡಿ ಎಷ್ಟೋ ಜನ ಆ ಬೀದಿ ವರ್ಷ ವರ್ಷ ನಮಗೆ ನೆರೆ ಬಂದರು ಬೀದಿಗೆ ಬಿದ್ದರು ನೋಡ್ತಾ ಇಲ್ಲ. ಬರೀ ಏನು ಮಾಡ್ತಾರಂದ್ರೆ ಒಂದು ಎರಡು ದಿವಸ ನಮಗೇನೋ ಒಂದು ಒಂದು ಫುಡ್ ಕಿಟ್ ಕೊಡೋದು, ಇದನ್ನು ಕೊಡೋದು ಮಾಡಿ ನಮ್ಮನ್ನ ಆಲಸಿಯನ್ನಾಗಿ ಮಾಡಾಕ್ತಾರೆ ನಮ್ಮ ಜನಪ್ರತಿನಿಧಿಗಳು. ಇದು ನಮ್ಮ ಜನರಿಗೆ ತಿಳಿತಾ ತಿಳಿವಲ್ಲ. ಈಗ ನಾವು ಇದನ್ನೆಲ್ಲ ಜನರಿಗೆ ತಿಳಿ ಹೇಳಿ ನಮ್ಮ ಉತ್ತರ ಕರ್ನಾಟಕ ಇನ್ ಕೇಸ್ ಸರಿಯಾದ ಎಲ್ಲರೂ ಸಮಾನವಾದ ದೃಷ್ಟಿಯಿಂದ ನಮ್ಮನ್ನು ನೋಡಬೇಕು. ಕರ್ನಾಟಕ ಏಕೀಕರಣ ಎದಕ್ಕಾಯ್ತಂದ್ರೆ, ಕರ್ನಾಟಕ ಏಕೀಕರಣ ಆಗ್ಬೇಕಾದ್ರೆ ಕಾರಣ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲಿ ಅಂದ್ರೆ, ಯಾಕಂದ್ರೆ ದಕ್ಷಿಣ ಕರ್ನಾಟಕದ ಅಭಿವೃದ್ಧಿ ಆಗ್ತಿದ್ದದು ಉತ್ತರ ಕರ್ನಾಟಕ ಯಾರೂ ಬರ್ತಿದ್ದಿಲ್ಲ. ಹಿಂಗಾಗಿ ಏಕೀಕರಣ ಆದ್ಮೇಲೆ ನಮ್ಗೆ ಅಭಿವೃದ್ಧಿ ಆಕತಿ ಅನ್ನೋ ದೃಷ್ಟಿಯಿಂದ ಏಕೀಕರಣ ಮಾಡ್ರು. ಸುಮಾರು ಏಕೀಕರಣ ಆಗಿ ಒಂದು ಸುಮಾರು ವರ್ಷಗಳಂದ್ರೆ ಕಳೆದ್ರು ಇನ್ನೂ ತಾರತಮ್ಯ ಹೋಗ್ತಾ ಇಲ್ಲ.
ಯಾಕಂದ್ರೆ ನಮ್ಮ ರಾಜಕೀಯ ವ್ಯಕ್ತಿಗಳು ದಕ್ಷಿಣ ಭಾರತ ದಕ್ಷಿಣ ಕರ್ನಾಟಕದವ್ರ ಕೈಯಾಗಿರೋದ್ರಿಂದ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡಾಕ್ತಾರೆ. ಅದಕ್ಕೆ ಇಂಥ ರಾಜಕಾರಣಿಗಳನ್ನೆಲ್ಲ ಕಿತ್ತು ಒಗದ ನಾವು ಬ್ಯಾರೆನೋ ಒಂದು ಪಕ್ಷ ಮಾಡಿ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗೋ ಸಂಬಂಧ ನಾವು ಇದೊಂದು ಪಕ್ಷ ಮಾಡಿದ್ವು. ಅದಕ್ಕೆ ಇದಕ್ಕೆ ಕಿತ್ತೂರು ಕಲ್ಯಾಣ ಕರ್ನಾಟಕ, ಕಿತ್ತೂರು ಅಂದ್ರೆ ಬಾಂಬೆ, ಬಾಂಬೆ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಅಂದ್ರೆ ಹೈದರಾಬಾದ್ ಕರ್ನಾಟಕ, ಇವು ಎರಡೂ ಸೇರಿಸಿ ನಾವು ಒಂದು ಪಕ್ಷ ಮಾಡಿದೆವು. ಇವ್ರು ಏನು ಮಾಡಿದ್ರು, ನಾವು ಉತ್ತರ ಕರ್ನಾಟಕದ ಹೋರಾಟಕ್ಕೆ ಹೋರಾಟ ಮಾಡೋಕ್ಕಿದ್ದಾಗ ಅದೊಂದು three three seventy one J ಒಂದು ಕಲ್ಯಾಣ ಕರ್ನಾಟಕ ಅಂತ ಮಾಡಿ ಅದಕ್ಕೊಂದು ಸಪ್ರೇಟ್ ಕೊಟ್ಟರು. ಯಾಕಿದು ಉತ್ತರ ಕ ಬಾಂಬೆ ಕರ್ನಾಟಕ ಹಿಂದುಳಿದಿಲ್ಲ, ಅದಕ್ಕೆ ಯಾಕೆ ಕೊಡಲಿಲ್ಲ? ಅದಕ್ಕೆ ಯಾರು ನಮ್ಮ ಜನರ ಜ ಯಾರು ಜನರು ಅದ್ರ ಬಗ್ಗೆ ಇದನ್ನ ಮಾಡ್ತಾ ಇಲ್ಲ. ಅದರ ಯಾ ನಮ್ಮ ರಾಜಕಾರಣಿಗಳು ಯಾರು ಅದ್ರದ್ದು ವಿಚಾರ ಮಾಡ್ತಾ ಇಲ್ಲ. ಇದರಿಂದ ನಮ್ಮ ಯುವಕರಿಗೆ ಎಷ್ಟು ತೊಂದರೆ ಆಗ್ತೈತಿ, ನೌಕರಸ್ರ ನೌಕರಿ ಹೋಗೋರಿಗೆ ಎಷ್ಟು ತೊಂದರೆ ಆಗ್ತೈತಿ. ಹ್ಞೂ ಈ ಥರ ನಮ್ಗೆ ಈ ತಾರತಮ್ಯ ಬೇಡ. ನಮ್ಗೆ ಏನೋ ಕೊಡದಿದ್ರು ಉತ್ತರ ಕರ್ನಾಟಕ ಸಮಾನ ಸಮಾನವಾಗಿ ಹಕ್ಕು ಕೊಡಬೇಕು. ಒಂದು ವೇಳೆ ಹಕ್ಕು ಕೊಡಲಿಲ್ಲ ಅಂದ್ರೆ ನಾವು ಇದನ್ನು ನಾವು ಈ ಪಕ್ಷ ಸ್ಟ್ಯಾಂಡ್ ಮಾಡಿ ಇದರಿಂದ ಉತ್ತರ ಕರ್ನಾಟಕ ಸಪ್ರೇಟ್ ಮಾಡೋಕ್ಕೂ ಏನು ಹಿಂಸರಿದಿಲ್ಲ ಅಂತೇಳಿ ಈ ಮುಖಾಂತರ ಹೇಳ್ತೀನಿ. ಎರಡನೇದು, ನಮ್ಮಲ್ಲಿ ಎಲ್ಲರೂ ಉತ್ತರ ಕರ್ನಾಟಕ ಹುಲಿಗಳಾಗ್ಯಾರ. ಎಲ್ಲರೂ ಯಾವನ್ ಕೇಳ್ತೀವಿ ಅವ ಏ ಉತ್ತರ ಕರ್ನಾಟಕ ಹುಲಿ, ಉತ್ತರ ಕರ್ನಾಟಕ ಹುಲಿಗಳು ಕಾಡ್ನಾಗ ಇರ್ತಾವ, ನಾಡ್ನಾಗ ಬರಬಾರ್ದವು. ಅವ್ರ ಕಾಡ್ನಾಗೆ ಇರುವಂಥ ವ್ಯವಸ್ಥೆನೂ ಮಾಡೋದೈತಿ. ಈಗ ಎಲ್ಲರೂ ಉತ್ತರ ಕರ್ನಾಟಕ ಹುಲಿ ಅಂದ್ರೆ ಹುಲಿಗಳು ಬ್ಯಾಟಿ ಆಡ್ತಾವ. ಅಂದ್ರೆ ಇವರು ನಮ್ಮನ್ನ ಬ್ಯಾಟಿ ಆಡಕ್ಕೆ ನಮ್ಮ ಸಿಟಿ ನಮ್ಮ ಜನ ಜನರ ಮಧ್ಯೆ ಇದ್ದು ನಮ್ಮನ್ನ ಬ್ಯಾಟಿ ಆಡಾಕ್ತಾರೆ. ಅದು ನಮ್ಗೆ ತಿಳಿವಲ್ದು. ನಾವು ಉತ್ತರ ಕರ್ನಾಟಕ ಹುಲಿ ಅನ್ಕೋತ ಹೊಂಟಿದ್ವು. ದಯವಿಟ್ಟು ಅಂಥದ್ದೆಲ್ಲ ಬಿಟ್ಟು ನಾವು ಉತ್ತರ ಕರ್ನಾಟಕ ಅಭಿವೃದ್ಧಿ ಕಡೆ ಗಮನ ಕೊಟ್ಟು ಎಲ್ಲ ಯುವಕರು ನಮ್ಮ ಪಕ್ಷದ ಕಡೆ ಒಂದು ಸ್ವಲ್ಪ ತೋ ಒಲವು ತೋರಿಸಿ ನಮಗೊಂದು ಸ್ವಲ್ಪ ಆಶೀರ್ವಾದ ಮಾಡಿದ್ದೇ ಆದ್ರೆ ನಮ್ಗೆ ಏನು ಉತ್ತರ ಕರ್ನಾಟಕ ಏನು ಅಭಿವೃದ್ಧಿ ಆಗ್ಬೇಕಲ್ಲ ಅದಕ್ಕೆ ನೂರಕ್ಕೆ ನೂರು ನಾವು ಮಾಡ್ತೀವಿ ಅಂತ ಇದ್ರ ಮುಖಾಂತರ ಹೇಳ್ತೀವಿ. ಇನ್ನೊಂದು, ಈ ಸಭೆಗೆ ನಮ್ಮ ಸದಸ್ಯರಷ್ಟೇ ಅಲ್ಲ, ಉಳ್ಕಿದ್ದವ್ರು ಯಾರೋ ಬಂದರೂ ನಮ್ಗೆ ಸ್ವಾಗತ ಐತಿ ನಮ್ಮ ಪಕ್ಷಕ್ಕೆ. ನಾವೇನು ಯಾರು ಜಾತಿ ಭೇದ ಏನೂ ಇಲ್ಲ. ನಮ್ದು ಇರೋದ ಉತ್ತರ ಕರ್ನಾಟಕ ಒಂದ. ನೀವು ಮುಸ್ಲಿಮ್ರು, ನೀವು ಹಿಂದೂಗಳು, ನೀವು ಕ್ರೈಸ್ತರು, ನಮ್ದು ಆ ಥರ ಏನಿಲ್ಲ. ಏನೇ ಇದ್ರು ಉತ್ತರ ಕರ್ನಾಟಕ ಒಂದೇ, ಉತ್ತರ ಕರ್ನಾಟಕದವ್ರು ಇದ್ದವರೆಲ್ಲ ಒಂದೇ ಅಂತ ತಿಳ್ಕೊಂಡು ನಾವು ಈ ಪಕ್ಷ ಮಾಡಿದೀವಿ. ಏನಾದರೂ ನಾವು ಇದೇ ಇದಕ್ಕೆ ಬದ್ಧರಿರ್ತೀವಿ. ಈಗ ನಾ ಇನ್ನೊಂದು ಎಲ್ಲರಿಗೆ ರಿಕ್ವೆಸ್ಟ್ ಮಾಡ್ಕೋದೇನಂದ್ರೆ, ದಯವಿಟ್ಟು ಇಂಥ ರಾಜಕಾರಣಿಗಳು ಏನದಾರಲ್ಲ, ನೀವು ಅವ್ರು ಬೇರೆ ಇವ್ರು ಬೇರೆ ಇಂಥದ್ದೆಲ್ಲ ನಮ್ಮ ಉತ್ತರ ಕರ್ನಾಟಕದಾಗ ಬಿಟ್ಟು ಉತ್ತರ ಕರ್ನಾಟಕದ ಅಭಿವೃದ್ಧಿ ಕಡೆಗೆ ಗಮನ ಕೊಡೋಕೆ ಎಲ್ಲ ಯುವಕರು ಒಂದು ಸ್ವಲ್ಪ ಮುಂದಾಗ್ಬೇಕಂತೇಳಿ ಇದರ ಮುಖಾಂತರ ನಾ ತಮ್ಮಲ್ಲಿ ಕೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಅದಕ್ಕೋಸ್ಕರ ಅದಕ್ಕೋಸ್ಕರ.